ಎಲ್ರಿಗೂ ನಮಸ್ಕಾರ. ಶ್ರೀಮಂತರಾಗಬೇಕು, ಜೊತೆಗೆ ಎಲ್ರಿಗೂ ಗೊತ್ತಿರೋ ಹಾಗೆ ಪ್ರಸಿದ್ಧರಾಗಬೇಕು. ಇದು ಹೇಗೆ ಸಾಧ್ಯ? ಖಂಡಿತ ಅದಕ್ಕೊಂದು ದಾರಿ ಇದೆ. ಈ ಒಂದು ವಿಶ್ಲೇಷಣೆಯಲ್ಲಿ ಒಂದು ಪವರ್ಫುಲ್ ಪರ್ಸನಲ್ ಬ್ರ್ಯಾಂಡ್ ಕಟ್ಟೋದು ಹೇಗೆ, ಅದರ ಹಿಂದಿನ ರಹಸ್ಯಗಳೇನು ಅಂತ ನೋಡೋಣ.
ಇವತ್ತಿನ ಈ ಕಾಂಪಿಟೇಟಿವ್ ಜಗತ್ನಲ್ಲಿ ದುಡ್ಡು ಮತ್ತು ಪ್ರಭಾವ ಎರಡನ್ನೂ ಒಟ್ಟಿಗೆ ಗಳಿಸೋದು ಹೇಗೆ? ಇದು ಬಹುತೇಕರು ತಮಗೆ ಕೇಳ್ಕೊಳ್ಳೋ ಪ್ರಶ್ನೆ ಅಲ್ವಾ? ಬನ್ನಿ, ಇದಕ್ಕೊಂದು ದಾರಿಯನ್ನು ಹುಡ್ಕೋಣ. ತುಂಬಾ ಜನ ಈ ದಾರಿಯಲ್ಲಿ ಪ್ರಯತ್ನ ಪಡ್ತಾರೆ, ಆದರೆ ಹೆಚ್ಚಿನವರು ಒಂದೇ ರೀತಿಯ ತಪ್ಪುಗಳ ಬಲೆಗೆ ಬಿದ್ದು ಬಿಡ್ತಾರೆ. ಈ ವಿಶ್ಲೇಷಣೆಯು ಪ್ರಾಮಾಣಿಕವಾಗಿ ಒಂದು ಬ್ರ್ಯಾಂಡ್ ಕಟ್ಟೋಕೆ ಬೇಕಾದ ಒಂದು ಯಶಸ್ವಿ ಫ್ರೇಮ್ವರ್ಕ್ ಅನ್ನ ಸರಳವಾಗಿ ವಿವರಿಸುತ್ತೆ. ಆ ಸಾಮಾನ್ಯ ತಪ್ಪುಗಳಿಂದ ಹೇಗೆ ಪಾರಾಗ್ಬೋದು ಅನ್ನೋದಕ್ಕೂ ದಾರಿ ತೋರಿಸುತ್ತೆ. ಸರಿ, ಹಾಗಾದ್ರೆ ಮೊದಲಿಗೆ ಆ 5 ಸಾಮಾನ್ಯ ಬ್ರ್ಯಾಂಡ್ ಬಲೆಗಳು ಯಾವುವು ಅಂತ ನೋಡೋಣ. ಇದನ್ನ ಮರಳಿನ ಮೇಲೆ ಮನೆ ಕಟ್ಟಿದ ಹಾಗೆ ಅಂತ ಹೇಳ್ಬೋದು, ಯಾಕಂದ್ರೆ ಈ ತಪ್ಪುಗಳು ಬ್ರ್ಯಾಂಡ್ನ ಫೌಂಡೇಶನ್ ಅನ್ನೇ ವೀಕ್ ಮಾಡ್ಬಿಡುತ್ತೆ.
ಮೊದಲನೇ ತಪ್ಪು, ಅಡಿಪಾಯವೇ ಇಲ್ಲದೆ ನೇರವಾಗಿ ಫೇಮ್ ಹಿಂದೆ ಓಡೋದು. ಅಂದ್ರೆ ತಮ್ಮಲ್ಲಿ ನಿಜವಾದ ವ್ಯಾಲ್ಯೂ ಅಥವಾ ಕ್ರೆಡಿಬಿಲಿಟಿ ಇದೆ ಅಂತ ಸಾಬೀತು ಮಾಡೋ ಮೊದಲೇ ಕೇವಲ ಪ್ರಚಾರ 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 ಅಂತ ಅದ್ರ ಹಿಂದೆ ಬೀಳೋದು. ಇದನ್ನ ಇನ್ನೂ ಸ್ಪಷ್ಟವಾಗಿ ಹೇಳೋದಾದ್ರೆ, ನಿಜವಾದ ಎಕ್ಸ್ಪರ್ಟೈಸ್ ಅಥವಾ ವ್ಯಾಲ್ಯೂ ಇದೆ ಅನ್ನೋಕೆ ಯಾವ ಪುರಾವೆಯೂ ಇಲ್ಲದೆ ಆನ್ಲೈನಲ್ಲಿ ಪರ್ಸನಲ್ ಬ್ರ್ಯಾಂಡ್ಗಳನ್ನ ಶುರು ಮಾಡೋದು. ನಿಜ ತಾನೇ? ಈ ಥರದ ಎಷ್ಟು ಉದಾಹರಣೆಗಳನ್ನ ನಾವು ನೋಡಿಲ್ಲ ಹೇಳಿ?
ಇನ್ನು ಎರಡನೇ ದೊಡ್ಡ ತಪ್ಪು, ಕೇವಲ ದುಡ್ಡಿನ ಮೇಲೆ ಮಾತ್ರ ಫೋಕಸ್ ಮಾಡೋದು. ಇದರಿಂದ ಶಾರ್ಟ್ ಟರ್ಮಲ್ಲಿ ಲಾಭ ಸಿಗಬಹುದು ನಿಜ, ಆದರೆ ಲಾಂಗ್ ಟರ್ಮಲ್ಲಿ ಗಳಿಸಬೇಕಾದ ನಂಬಿಕೆ ಮತ್ತು ಒಳ್ಳೆಯ ಹೆಸರು ಎರಡೂ ಹಾಳಾಗತ್ತೆ. ಇದಕ್ಕೆ ಒಂದು ಕ್ಲಾಸಿಕ್ ಉದಾಹರಣೆ ಅಂದ್ರೆ, ಸ್ವಲ್ಪ ಸಮಯದ ಲಾಭಕ್ಕೋಸ್ಕರ ಬಿಸ್ನೆಸ್ನಲ್ಲಿ ದೊಡ್ಡ ದೊಡ್ಡ ಭರವಸೆಗಳನ್ನ ಕೊಟ್ಟು ಆಮೇಲೆ ಅದನ್ನ ಪೂರೈಸದೇ ಇರೋದು. ಇದು ಗ್ರಾಹಕರ ನಂಬಿಕೆಗೆ ಮಾಡುವ ದೊಡ್ಡ ದ್ರೋಹ ಅಲ್ವಾ?
ಮೂರನೆಯ ತಪ್ಪು, ಪೊಸಿಷನಿಂಗಲ್ಲಿ ಕ್ಲಾರಿಟಿ ಇಲ್ಲದಿರೋದು. ಅಂದ್ರೆ ಎಲ್ಲರಿಗೂ ಎಲ್ಲವೂ ಆಗೋಕೆ ಪ್ರಯತ್ನಿಸೋದು. ಆದರೆ ಇದರ ಪರಿಣಾಮ ಏನು ಗೊತ್ತಾ? ಕೊನೆಗೆ ಯಾರಿಗೂ ಏನೂ ಆಗೋಕೆ ಸಾಧ್ಯ ಆಗಲ್ಲ.
ಯೋಚನೆ ಮಾಡಿ ನೋಡಿ, ಒಬ್ಬ ಕೋಚ್ ತಮ್ಮನ್ನ ಜನರಲ್ ಮೋಟಿವೇಟರ್ ಅಂತ ಬ್ರ್ಯಾಂಡ್ ಮಾಡ್ಕೊಳ್ತಾರೆ. ಆದರೆ ಅವರು ಯಾವುದರಲ್ಲಿ ಸ್ಪೆಷಲಿಸ್ಟ್ ಅಂತ ಹೇಳೋದೇ ಇಲ್ಲ. ಇದರಿಂದ ಅವರ ಬ್ರ್ಯಾಂಡ್ನ ಶಕ್ತಿಯೇ ಕಡಿಮೆ ಆಗ್ಬಿಡುತ್ತೆ.
ಮುಂದಿನ ತಪ್ಪು ಸ್ಥಿರತೆ, ಅಂದ್ರೆ ಕನ್ಸಿಸ್ಟೆನ್ಸಿಯನ್ನ ಸಂಪೂರ್ಣವಾಗಿ ಕಡೆಗಣಿಸೋದು. ಯಾವಾಗ್ಲೋ ತಿಂಗಳಿಗೊಮ್ಮೆ ಪೋಸ್ಟ್ ಮಾಡಿದ್ರೆ ಯಾರಿಗೆ ತಾನೇ ನೆನ್ಪಿರುತ್ತೆ? ಇದರಿಂದ ಯಾವುದೇ ಪ್ರಭಾವ ಬೀರಲು ಸಾಧ್ಯವೇ ಇಲ್ಲ.
ಅಂದ್ರೆ ತಿಂಗಳಿಗೊಮ್ಮೆ ಕಂಟೆಂಟ್ ಪೋಸ್ಟ್ ಮಾಡಿ ತಮ್ಮ ಪ್ರಭಾವ ಜಾಸ್ತಿ ಆಗ್ಬೇಕು ಅಂತ ನಿರೀಕ್ಷಿಸೋದು, ಇದು ಖಂಡಿತವಾಗ್ಲೂ ವರ್ಕ್ ಆಗಲ್ಲ. ಮತ್ತು ಐದನೇ ತಪ್ಪು, ಬಿಸ್ನೆಸ್ ಅನ್ನ ಬೆಳೆಸೋದು, ಅಂದ್ರೆ ಸ್ಕೇಲ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡದೇ ಇರೋದು. ತಮ್ಮ ಯಶಸ್ಸನ್ನ ಕೇವಲ ತಮ್ಮ ವೈಯಕ್ತಿಕ ಪರಿಶ್ರಮಕ್ಕೆ ಸೀಮಿತಗೊಳಿಸಿದ್ರೆ ಆದಾಯ ಮತ್ತು ಪ್ರಭಾವ ಎರಡಕ್ಕೂ ಒಂದು ಲಿಮಿಟ್ ಬಂದ್ಬಿಡುತ್ತೆ.
ಇದಕ್ಕೆ ಒಂದು ಒಳ್ಳೆ ಉದಾಹರಣೆ ಅಂದ್ರೆ, ತಮ್ಮ ಪರಿಣಿತಿಯನ್ನ ಒಂದು ಪ್ರಾಡಕ್ಟ್ ಆಗಿ ಪರಿವರ್ತಿಸದೆ ಕೇವಲ ತಮ್ಮ ಸಮಯಕ್ಕೆ ಹಣವನ್ನ ವಿನಿಮಯ ಮಾಡಿಕೊಳ್ಳುವ ಕನ್ಸಲ್ಟೆಂಟ್ಸ್. ಹೀಗೆ ಮಾಡಿದ್ರೆ ಅವರ ವ್ಯಾಪ್ತಿ ಮತ್ತು ಸಂಪಾದನೆ ಎರಡೂ ಲಿಮಿಟೆಡ್ ಆಗಿ ಉಳಿದುಬಿಡುತ್ತೆ.
ಸರಿ, ಈ ಎಲ್ಲ ತಪ್ಪುಗಳ ಬಗ್ಗೆ ಗೊತ್ತಾಯ್ತು. ಹಾಗಾದ್ರೆ ಸರಿಯಾದ ದಾರಿ ಯಾವುದು? ಈಗ ನಾವು ಆ ಮರಳಿನ ಮೇಲಿನ ಮನೆಯನ್ನ ಬಿಟ್ಟು ಒಂದು ಗಟ್ಟಿಯಾದ ಭದ್ರವಾದ ಅಡಿಪಾಯವನ್ನ ಹೇಗೆ ಕಟ್ಟೋದು ಅಂತ ನೋಡೋಣ. ನೋಡಿ, ಯಶಸ್ಸಿಗೆ ದಾರಿ ಸಿಗೋದು ನಮ್ಮ ಆಲೋಚನಾ ಕ್ರಮವನ್ನೇ ಬದಲಿಸಿದಾಗ. ಬರೀ ಫೇಮ್ ಹಿಂದೆ ಓಡೋದನ್ನ ಬಿಟ್ಟು ಮೊದಲು ವಿಶ್ವಾಸಾರ್ಹತೆಯನ್ನ ಗಳಿಸೋದ್ರ ಮೇಲೆ ಫೋಕಸ್ ಮಾಡಬೇಕು. ಇಲ್ಲಿನೋ ಪ್ರತಿಯೊಂದು ತಪ್ಪಿಗೂ ಒಂದು ಸರಿಯಾದ ತಂತ್ರ ಇದೆ. ಇದು ಕೇವಲ ಟ್ಯಾಕ್ಟಿಕ್ ಬದಲಾಯಿಸೋದಲ್ಲ, ಇಡೀ ಮೈಂಡ್ಸೆಟ್ಟನ್ನೇ ಬದಲಾಯಿಸೋದು. ಹಾಗಾದ್ರೆ ಈ ಹೊಸ ಮೈಂಡ್ಸೆಟ್ ಜೊತೆ ಕೆಲಸ ಶುರು ಮಾಡೋದು ಹೇಗೆ? ಅದಕ್ಕಾಗಿಯೇ ಇಲ್ಲಿದೆ ಒಂದು ಸ್ಪಷ್ಟವಾದ ಮಾರ್ಗಸೂಚಿ, ಯಶಸ್ಸಿನ ನೀಲನಕ್ಷೆ. ಈ ನೀಲನಕ್ಷೆಯಲ್ಲಿ 5 ಮುಖ್ಯವಾದ ಹಂತಗಳಿವೆ. ಮೊದಲನೇದು ಆಡಿಟ್, ಅಂದ್ರೆ ನಾವೀಗ ಎಲ್ಲಿದ್ದೀವಿ ಅಂತ ಅರ್ಥ ಮಾಡ್ಕೊಳ್ಳೋದು. ಎರಡನೇದು ಕ್ರೆಡಿಬಿಲಿಟಿ, ಅಂದ್ರೆ ವಿಶ್ವಾಸಾರ್ಹತೆಯನ್ನ ಬೆಳೆಸೋದು. ವಿಶ್ವಾಸ ಬಂದ್ಮೇಲೆನೆ ವಿಸಿಬಿಲಿಟಿ, ಅಂದ್ರೆ ಪ್ರಚಾರ ಶುರು ಮಾಡಬೇಕು. ಆಮೇಲೆ ನಮ್ಮ ಪ್ರಗತಿಯನ್ನ ಮಾಪನ ಮಾಡಿ ಕೊನೆಗೆ ನಮ್ಮ ವೈಯಕ್ತಿಕ ಪರಿಶ್ರಮವನ್ನ ಮೀರಿ ಬಿಸ್ನೆಸ್ಸನ್ನ ವಿಸ್ತರಿಸಬೇಕು. ಈ step by step process brand ಕಟ್ಟೋದನ್ನ ತುಂಬಾ ಸುಲಭ ಮಾಡುತ್ತೆ. ಆ ವಿಸಿಬಿಲಿಟಿ ಸ್ಟ್ರಾಟಜಿಯಲ್ಲಿ ಎರಡು ಅಂಶಗಳು ತುಂಬಾನೇ ಮುಖ್ಯ. ಒಂದು ಕನ್ಸಿಸ್ಟೆನ್ಸಿ, ಅಂದ್ರೆ ಒಂದು ಪಬ್ಲಿಷಿಂಗ್ ಶೆಡ್ಯೂಲ್ ಅನ್ನ ತಪ್ಪದೇ ಪಾಲಿಸೋದು. ಎರಡು, ಆರಂಭದಲ್ಲಿ ಎಲ್ಲಾ ಪ್ಲಾಟ್ಫಾರ್ಮ್ಸ್ಗೂ ಹೋಗದೆ ಕೇವಲ ಒಂದು ಅಥವಾ ಎರಡು ಪ್ಲಾಟ್ಫಾರ್ಮ್ಸ್ಗಳ ಮೇಲೆ ಗಮನ ಕೊಡೋದು. ಎಲ್ಲಾ ಕಡೆ ಇರೋಕ್ ಹೋಗಿ ಎಲ್ಲಿಯೋ ಇಲ್ಲದ ಹಾಗೆ ಆಗ್ಬಾರ್ದು ಅಲ್ವಾ?
ಹಾಗಾದ್ರೆ ಇಷ್ಟೆಲ್ಲ ಚರ್ಚೆಯ ಮೂಲ ಆಲೋಚನೆ ಏನು? ಅದು ಒಂದೇ, ಪ್ರಾಮಾಣಿಕತೆಯ ಜೊತೆಗೆ ಪ್ರಭಾವವನ್ನ ಗಳಿಸೋದು.
ಮೂಲ ಗ್ರಂಥದಲ್ಲಿ ಹೇಳೋ ಹಾಗೆ ಇದು ಪ್ರಾಮಾಣಿಕತೆಯನ್ನ ಪ್ರಭಾವದ ಜೊತೆ ಹೊಂಚೋದ್ರ ಬಗ್ಗೆ. ಅಂದ್ರೆ ನಿಜವಾದ ಯಶಸ್ಸು ಸಿಗೋದು ಕೇವಲ ಪ್ರಚಾರದಿಂದ ಅಲ್ಲ, ಬದಲಿಗೆ ಪ್ರಾಮಾಣಿಕತೆ ಮತ್ತು ನಂಬಿಕೆಯಿಂದ. ಇವೆರಡೂ ಸೇರಿದಾಗ ಮಾತ್ರ ಸಂಪತ್ತು ಮತ್ತು ಪ್ರಭಾವ ಎರಡೂ ಒಟ್ಟಿಗೆ ಬರುತ್ತೆ. ಈ ವಿಶ್ಲೇಷಣೆಯನ್ನ ಮುಗಿಸೋ ಮೊದಲು ಒಂದು ಚಿಂತನೆಗೆ ಹಚ್ಚುವ ಪ್ರಶ್ನೆ. ನಿಜವಾದ ವಿಶ್ವಾಸಾರ್ಹತೆಯನ್ನ ಕಟ್ಟೋಕೆ ಈ ವಾರ ಯಾರಾದರೂ ತೆಗೆದುಕೊಳ್ಳಬಹುದಾದ ಆ ಒಂದು ಸರಳವಾದ ಮೊದಲ ಹೆಜ್ಜೆ ಯಾವುದು? ಇದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ.